ಹಾಯ್ ಸ್ನೇಹಿತರೆ, welcome back to my YouTube channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ರೈತ ವಿದ್ಯಾನಿಧಿ ವಿದ್ಯಾರ್ಥಿ ವೇತನವನ್ನ ಸರ್ಕಾರದಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಕರೆಯಲಾಗಿದೆ. ಒಟ್ಟು ಹನ್ನೊಂದು ಸಾವಿರ ರೂಪಾಯಿಗಳವರೆಗೆ scholarship ಅನ್ನ ನೀವು ಪಡೆದುಕೊಳ್ಳಬಹುದು. ನೋಡಿ ಸ್ನೇಹಿತರೆ, ಈ ಮಾಹಿತಿಗೆ ಸಂಬಂಧಪಟ್ಟಂತೆ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಹಾಗಾಗಿ ಈ ವಿಡಿಯೋ ನೋಡುವವರು ಅರ್ಧಕ್ಕೆ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈ ರೈತ ವಿದ್ಯಾನಿಧಿ scholarship ಬಗ್ಗೆ ತುಂಬಾನೇ ಸರಳವಾಗಿ ಮಾಹಿತಿಯನ್ನು ಹೇಳ್ತೇನೆ. ನೋಡಿ, ಇದು post matric scholarship ಆಗಿದೆ, pre matric ಅಲ್ಲ. ಇಲ್ಲಿ ನೀವು ಕನ್ಫ್ಯೂಸ್ ಆಗಬೇಡಿ. S S L C pass ಆದ ನಂತರ ಅಡ್ಮಿಷನ್ ಮಾಡಿಸಿರಲ್ಲ, ಪಿ ಯು ಸಿಗಾಗಲಿ, ಡಿಪ್ಲೊಮಾಗಾಗಲಿ, I T ಐಗಾಗಲಿ, ಡಿಗ್ರಿ, ಪೋಸ್ಟ್ ಗ್ರಾಜುಯೇಟ್ ಕೋರ್ಸ್ಗಳಿಗೆ ಸಂಬಂಧಪಟ್ಟಂತೆ ಈ scholarship ಆಗಿರುತ್ತೆ. ಈ scholarship ಅನ್ನು ಪಡೆಯಲು ಯಾವ ಯಾವ ಅರ್ಹತೆಗಳನ್ನು ಪಡೆದುಕೊಳ್ಳಬೇಕು, ಜೊತೆಗೆ ಯಾವ ಯಾವ ಕೋರ್ಸ್ಗಳಿಗೆ ಎಷ್ಟೆಷ್ಟು scholarship ನಿಮಗೆ ಸಿಗುತ್ತೆ ನೋಡಿ, ಮತ್ತೆ ಈ scholarship ಗೆ ಅಪ್ಲೈ ಮಾಡೋದು ಹೇಗೆ ಎಂಬ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ನೋಡಿ ಸ್ನೇಹಿತರೆ, ನೀವೊಂದು ಚಿಕ್ಕ ಕೆಲಸ ಮಾಡಿ ಸಾಕು. ನೋಡಿ, ಯಾರೆಲ್ಲ ನಮ್ಮ ವಿಡಿಯೋಗಳ ಮೂಲಕ ಮಾಹಿತಿಯನ್ನು ಪಡೆದುಕೊಳ್ತೀರೋ ಅಂತವರು ಈ ಮಾಹಿತಿಗಳನ್ನು ಸಾಧ್ಯವಾದಷ್ಟು ಜನರಿಗೆ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ನಿಮ್ಮ ಸ್ನೇಹಿತರಿಗಾಗಲಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗಳಿಗಾಗಲಿ ಈ ವಿಡಿಯೋವನ್ನು ಶೇರ್ ಮಾಡಿ. ಜೊತೆಗೆ ಬಹಳಷ್ಟು ಜನ ಈ ವಿಡಿಯೋ ನೋಡ್ತೀರಾ, ಆದ್ರೆ ಕೇವಲ ಒನ್ ಪರ್ಸೆಂಟ್ ಮಾತ್ರ ಸಬ್ಸ್ಕ್ರೈಬ್ ಆಗ್ತೀರಾ. ಸೊ ದಯವಿಟ್ಟು ಹೇಳ್ತಾ ಇದ್ದೇನೆ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ, ಓಕೆನಾ? ನೋಡಿ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ರೈತ ವಿದ್ಯಾ ಸಿರಿ scholarship ಗೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಕರೆಯಲಾಗಿದೆ. ಈ ಮೂಲಕ ಪ್ರತಿ ವರ್ಷವೂ ಕನಿಷ್ಠ ಎರಡ್ ಸಾವಿರದ ಐನೂರರಿಂದ ಹನ್ನೊಂದು ಸಾವಿರದವರೆಗೆ ಯೋಜನೆ ಮೂಲಕ scholarship ಅನ್ನು ಪಡೆದುಕೊಳ್ಳಬಹುದಾಗಿದೆ. ರಾಜ್ಯ ಸರ್ಕಾರ ಕೃಷಿ ಇಲಾಖೆಯಿಂದ ಈ ಯೋಜನೆಯನ್ನು ಅನುಷ್ಠಾನಗೊಳಿಸಿದೆ. ಇಲ್ಲಿ ಕೃಷಿ ಭೂಮಿ ಹೊಂದಿರುವ ರೈತರ ಮಕ್ಕಳು ಈ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಸ್ನೇಹಿತರೆ, ಟೆನ್ ಪ್ಲಸ್ ಟು ಅಂದ್ರೆ P U C, I T I, diploma ಕೋರ್ಸ್ಗಳನ್ನು ಆಯ್ಕೆ ಮಾಡಿದಂತಹ ವಿದ್ಯಾರ್ಥಿಗಳಿಗೆ ಬಾಲಕರಿಗೆ ಎರಡ್ ಸಾವಿರದ ಐನೂರು ಹಾಗೂ ಬಾಲಕಿಯರಿಗೆ ಮೂರ್ ಸಾವಿರ scholarship ಅನ್ನು ಪಡೆಯಬಹುದಾಗಿದೆ. ಇನ್ನು ಡಿಗ್ರಿ ಓದುವಂತಹ ವಿದ್ಯಾರ್ಥಿಗಳಲ್ಲಿ ಯುವಕರಿಗೆ ಐದು ಸಾವಿರ, ಯುವತಿಯರಿಗೆ ಐದು ಸಾವಿರದ ಐನೂರು scholarship ಸಿಗುತ್ತೆ. ಹಾಗೆಯೇ ವೃತ್ತಿಪರ ಕೋರ್ಸ್ಗಳಿಗೆ ಅಂದ್ರೆ ಬಿ ಫಾರ್ಮ್, ನರ್ಸಿಂಗ್, ಪ್ಯಾರಾಮೆಡಿಕಲ್ ಕೋರ್ಸ್ಗಳು ಮತ್ತು ಎಲ್ ಎಲ್ ಬಿ ಕೋರ್ಸ್ಗಳನ್ನು ಆಯ್ಕೆ ಮಾಡಿದಂತಹ ವಿದ್ಯಾರ್ಥಿಗಳಲ್ಲಿ ಯುವಕರಿಗೆ ಏಳು ಸಾವಿರದ ಐನೂರು, ಯುವತಿಯರಿಗೆ ಎಂಟು ಸಾವಿರ scholarship ಅನ್ನು ಪಡೆಯಬಹುದಾಗಿದೆ. ನೋಡಿ ಸ್ನೇಹಿತರೆ, ಇನ್ನು M B B S, B E, B Tech ಸೇರಿದಂತೆ ಎಲ್ಲ ಸ್ನಾತಕೋತ್ತರ ಕೋರ್ಸ್ಗಳಲ್ಲಿ ಯುವಕರಿಗೆ ಹತ್ತು ಸಾವಿರ, ಯುವತಿಯರಿಗೆ ಹನ್ನೊಂದು ಸಾವಿರ scholarship ಅನ್ನು ಪಡೆಯಬಹುದಾಗಿದೆ. ನೋಡಿ ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ scholarship ಗೆ ಅರ್ಜಿಯನ್ನು ಸಲ್ಲಿಸುವವರಿಗೆ ಸರ್ಕಾರದಿಂದ ಕೆಲವೊಂದು ಮಾನದಂಡ ಅಂದ್ರೆ ಷರತ್ತುಗಳನ್ನು ವಿಧಿಸಲಾಗಿದೆ. ಅಂದ್ರೆ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸುವ ವಿದ್ಯಾರ್ಥಿಯು ಕರ್ನಾಟಕ ನಿವಾಸಿಯಾಗಿರಬೇಕು, ತಂದೆ ಅಥವಾ ತಾಯಿಯ ಹೆಸರಲ್ಲಿ ಕೃಷಿ ಭೂಮಿಯನ್ನು ಹೊಂದಿರಬೇಕು, ಹಾಗೇನೆ ಫ್ರೂಟ್ಸ್ ಐಡಿಯನ್ನು ಹೊಂದಿರಬೇಕು. ಫ್ರೂಟ್ಸ್ ಐಡಿ ಬಗ್ಗೆ ಈಗಾಗಲೇ ಮಾಹಿತಿ ಎಲ್ಲರಿಗೂ ಇದೆ, ಯಾಕಂದ್ರೆ ಕಳೆದ ಬಾರಿ ಬರ ಪರಿಹಾರ ಪಡೆಯಲು ಈ ಫ್ರೂಟ್ಸ್ ತಂತ್ರಾಂಶದಲ್ಲಿ ನೋಂದಣಿಯನ್ನು ಮಾಡಿಸಿರುತ್ತಾರೆ. ಸೊ ಇಲ್ಲಿ ನಿಮಗೆ ಫ್ರೂಟ್ಸ್ ಐಡಿಯನ್ನು ನೀಡಿದ್ದು ಈ scholarship ಗೆ ಅಪ್ಲೈ ಮಾಡಲು ಈ ಐಡಿಯನ್ನು ಹೊಂದಿರಬೇಕಾಗುತ್ತೆ. ನೋಡಿ, ಇಲ್ಲಿ ತಂದೆ ತಾಯಿ ಹೆಸರಲ್ಲಿ ಪ್ರತ್ಯೇಕವಾಗಿ ಜಮೀನು ಇದೆ ಅಂದ ಮಾತ್ರಕ್ಕೆ ಎರಡೆರಡು scholarship ನಿಮಗೆ ಸಿಗಲ್ಲ, ಎರಡರಲ್ಲಿ ಒಂದೇ ಭೂಮಿಗೆ ಮಾತ್ರ ಸಿಗುವಂತದ್ದು. ಇನ್ನೊಂದು ಮುಖ್ಯ ಮಾಹಿತಿ ಏನಂದ್ರೆ ವಿದ್ಯಾರ್ಥಿಯ ಬ್ಯಾಂಕಿನ ಆಧಾರ್ ಸೀಡಿಂಗ್ ಅನ್ನ ಮಾಡಿಸಿರ್ಬೇಕು. ಯಾಕಂದ್ರೆ ನೇರವಾಗಿ ಡಿಬಿಟಿ ಮೂಲಕನೇ ಈ scholarship ನಿಮಗೆ ಜಮಾ ಆಗುತ್ತೆ. ಇಷ್ಟೆಲ್ಲ ಅರ್ಹತೆಗಳು ಒಳಗೊಂಡಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು. ನೋಡಿ, ಇಲ್ಲಿ ಮತ್ತೊಂದು ಇಂಪಾರ್ಟೆಂಟ್ ಮಾಹಿತಿ ಇದೆ. ಫ್ರೂಟ್ಸ್ ವೆಬ್ಸೈಟ್ ಗೆ ಲಾಗಿನ್ ಮಾಡಲು ಸಲುವಾಗಿ ಭೂ ಮಾಲೀಕರು ಅಂದ್ರೆ ತಂದೆ ತಾಯಿಯ ಮೊಬೈಲ್ ನಂಬರ್ ಆಗಿರಬೇಕು. ಇಲ್ಲಿ ವಿದ್ಯಾರ್ಥಿಯ ಮೊಬೈಲ್ ನಂಬರ್ ಕೊಟ್ಟರೆ ಲಾಗಿನ್ ಆಗಲ್ಲ. ನೋಡಿ, ಫ್ರೂಟ್ಸ್ ವೆಬ್ಸೈಟ್ ಲಿಂಕ್ ಓಪನ್ ಮಾಡಿದ ತಕ್ಷಣ ಇಲ್ಲಿ ನಿಮಗೆ ನಾಗರಿಕ ಲಾಗಿನ್ ಅಂತ ಡಿಸ್ಪ್ಲೇ ನಲ್ಲಿ ಕಾಣಿಸುತ್ತೆ. ಇದನ್ನು ಕ್ಲಿಕ್ ಮಾಡೋ ಮೂಲಕ ಲಾಗಿನ್ ಕೂಡ ಮಾಡಿ ಓಪನ್ ಆಗುತ್ತೆ. ಮೊದಲ ಹಂತದಲ್ಲಿ ನಿಮ್ಮ S S P I D ಮತ್ತು ಪಾಸ್ವರ್ಡ್ ಅನ್ನು ಬಳಸಿಕೊಂಡು ನಿಮ್ಮ ವೈಯಕ್ತಿಕ ವಿವರಗಳನ್ನು ಫಿಲ್ ಮಾಡಿದ ನಂತರ ಎರಡನೇ ಹಂತದಲ್ಲಿ ನಿಮ್ಮ ಕಾಲೇಜಿನ ವಿವರಗಳನ್ನು ಸರಿಯಾಗಿ ಭರ್ತಿ ಮಾಡಿದ ನಂತರ ಯಾವುದೇ ತಿದ್ದುಪಡಿಗಳು ಅಗತ್ಯವಿದ್ದಲ್ಲಿ ಎಸ್ ಎಸ್ ಪಿ scholarship ಅರ್ಜಿಯನ್ನು ಮತ್ತೊಮ್ಮೆ ಪರಿಶೀಲಿಸಿ ನಂತರ ಅಪ್ಲೈ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಕ್ಸಸ್ಫುಲ್ ಆಗಿ ಸಬ್ಮಿಟ್ ಆಗುತ್ತೆ. ನೋಡಿ, ನೀವು ಈ scholarship ಬಗ್ಗೆ ಸ್ಟೇಟಸ್ ಅನ್ನು ನೋಡಬಹುದು. ನಿಮ್ಮ S S P I D ಮತ್ತು ಪಾಸ್ವರ್ಡ್ ಅನ್ನು ಬಳಸಿಕೊಂಡು ಲಾಗಿನ್ ಮಾಡಿ ಇಯರ್ ವೈಸ್ ಸ್ಟೂಡೆಂಟ್ ಸ್ಟೇಟಸ್ ಅನ್ನ ಆಯ್ಕೆ ಮೇಲೆ ಕ್ಲಿಕ್ ಮಾಡುವ ಮೂಲಕ ನೀವು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ರೈತ ವಿದ್ಯಾನಿಧಿ scholarship ಗೆ ಅರ್ಹರಾಗಿದ್ದರೆ ವಿದ್ಯಾರ್ಥಿ ವೇತನ ಅನುಮೋದನೆ ಮತ್ತು ಪೇಮೆಂಟ್ ಸ್ಟೇಟಸ್ ಅನ್ನ ಈ ಟೇಬಲ್ ನಲ್ಲಿ ಕಾಣಿಸುತ್ತೆ. ಈ ಮೂಲಕ ಎರಡ್ ಸಾವಿರದ ಐನೂರರಿಂದ ಹನ್ನೊಂದು ಸಾವಿರದವರೆಗೆ ಈ ರೈತ ವಿದ್ಯಾನಿಧಿ scholarship ಅನ್ನ ಪಡೆದುಕೊಳ್ಳಬಹುದಾಗಿದೆ. ನೋಡಿ ಸ್ನೇಹಿತರೆ, ಈ ವಿಡಿಯೋ ನೋಡಿ ಸುಮ್ಮನೆ ಆಗಬೇಡಿ. ದಯವಿಟ್ಟು ರೈತರ ಮಕ್ಕಳಿಗೆ ಉಪಯೋಗವಾಗಲು ಎಲ್ಲರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೇನೆ. ಧನ್ಯವಾದಗಳು.